ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಹನಿ ನೀರಿಗಾಗಿ ಹಾಹಾಕಾರ, ಮಧ್ಯರಾತ್ರಿಯಲ್ಲಿ ಟ್ಯಾಂಕ್ ತುಂಬಿಕೊಂಡು ಕುಡಿಯುವ ನೀರನ್ನೇ ಮಾರಾಟ ಮಾಡುತ್ತಿರುವ ಕಳ್ಳರು. ಗದಗ ಜಿಲ್ಲೆಯ ತಿಮ್ಮಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಈಗಾಗಲೇ ರೊಚ್ಚಿಗೆದ್ದ ಮಹಿಳೆಯರೆಲ್ಲರೂ ಸೇರಿ ಕೊಡಗಳನ್ನು ಹಿಡಿದು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ನೀರು ಪೂರೈಕೆ ಮಾಡದೇ ಇರುವಂತಹ ಪಿಡಿಒ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದು 2 ದಿನಗಳು ಸಹ ಕಳೆದಿಲ್ಲ. ಇದರ ಬೆನ್ನಲ್ಲೇ ಗ್ರಾಮಕ್ಕೆ ಬಳಕೆ ಆಗಬೇಕಾದ ನೀರು ರಾತ್ರೋರಾತ್ರಿಯಲ್ಲಿ ಕಳ್ಳರ ಪಾಲಾಗುತ್ತಿದೆ. ಗ್ರಾಮದ ಕುಡಿಯುವ ನೀರಿಗೆ ಟ್ಯಾಂಕಿಗೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಬರ್ತಾ ಇರುವ ಮುನ್ನವೇ ರಾತ್ರೋರಾತ್ರಿಯಲ್ಲಿ ಕಳ್ಳರು ನಳಕ್ಕೆ ಮೋಟಾರನ್ನ ಹಚ್ಚಿ ಟ್ಯಾಂಕರನ್ನ ತುಂಬಿಸಿಕೊಂಡು ಹೊರಗಡೆ ಈ ನೀರನ್ನ ಹಣಕ್ಕಾಗಿ ಮಾರಾಟ ಮಾಡುವುದು ಗ್ರಾಮಸ್ಥರ ಬೆಳಕಿಗೆ ಬಂದಿದೆ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಅವರು ತಿಳಿಸಿದರು. ಗ್ರಾಮದ ಜನತಾ ಕಾಲೋನಿ ಹಾಗೂ ಅರಣಸಿ ಕಾಲೋನಿಗೆ ನೀರು ಪೂರೈಕೆ ಆಗುವ ಪೈಪ್ಲೈನ್ ಇರುವ ಜಾಗದ ಹತ್ತಿರದಲ್ಲಿ ಹೋಗಿರುವ ಹಿನ್ನೆಲೆಯಲ್ಲಿ ಮಧ್ಯದಲ್ಲಿಯೇ ಕಂಟೆಪ್ಪ ಅಡದೆಲಿ ಎಂಬುವವರ ಮಕ್ಕಳು ಅಕ್ರಮವಾಗಿ ಕಳ್ಳತನದಿಂದ ನಳ ಹಾಕಿ ನಳಕ್ಕೆ ಮೋಟಾರನ್ನು ಹಚ್ಚಿ ಟ್ಯಾಂಕರನ್ನು ತುಂಬಿಸಿಕೊಂಡು ಈ ನೀರನ್ನು ಹೊರಗಡೆ ಮಾರಾಟ ಮಾಡುತ್ತಿದ್ದಾರೆ ಎಂದರು. ಈ ವೇಳೆಯಲ್ಲಿ ಅಕ್ರಮವಾಗಿ ಟ್ರ್ಯಾಕ್ಟರ್ ಟ್ಯಾಂಕರ್ ನೀರು ಮಾರಾಟ ಮಾಡುವವರ ಮೇಲೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಹಾಗೂ ಸಿಬ್ಬಂದಿ ವರ್ಗ ಇವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳದೇ ಇರುವ ಕಾರಣಕ್ಕಾಗಿ ಅಕ್ರಮವಾಗಿ ಕುಡಿಯುವ ನೀರು ಮಾರಾಟ ಮಾಡುವವರೇ ಹೆಚ್ಚಾಗಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇಂಥವರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದರು. ಪ್ರತಿನಿಧಿ ಆ ಗ್ರಾಮದ ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಬಾಬರಿ ಜೊತೆ ದೂರವಾಣಿಯ ಮೂಲಕ ಚರ್ಚಿಸಿದರು. ವರದಿ ಫಯಾಜ್ ತೇಲಿ, ಗದಗ, ವಿವ ನ್ಯೂಸ್ ಕನ್ನಡ.